ಏನಾತ್ರಿ ಎಷ್ಟ್ ಒದ್ರಾಕತ್ತೀರಿ?
ಏನಂದ್ರ ಹುಡುಗ ದೊಡ್ಡವ
ಹಾ, ದೊಡ್ಡ ಮಾತ.
ಏನ್ ತಲ್ಯಾಗ ವಿಚಾರ ಮಾಡಿದೆ?
ನಾನು ಅದನ್ನ ವಿಚಾರ ಮಾಡೇನ್ ನೋಡ್ರಿ. ನನಗೂ ಮನ್ಯಾನ ಕೆಲ್ಸ ನೀಗಂಗಿಲ್ಲ. ಹಾ, ಅದಕ್ಕ ಮಗಗೊಂದ ನಮ್ ತಕ್ಕಂತ ಅಂತಸ್ ತಕ್ಕಂತೆ ಮದ್ವಿ ಹೆಣ್ ತಗದ ಮದ್ವಿ ಮಾಡ್ಬೇಕು, ಹೌದಿಲ್ಲ?
ಅದಕ್ಕ ನಾ ಹೇಳ್ತನು, ನನಗೆ ಹೆಚ್ಚು ನಿನ್ ಮ್ಯಾಲ ಪ್ರೀತಿ ಇದಾವ, ತಾಯಿ ಮ್ಯಾಲ ನಿನ್ ಮಾತು ಕೇಳ್ತಾನ.
ಹಾ ಹೌದು. ಹ್ಮ್ ಹ್ಮ್
ಮತ್ತ ನನ್ನ ಮುಂದೆ ಎದ್ದು ನಿಂತು ಯಾವಾಗ ಮಾತಾಡಿಲ್ಲ.
ಮಾತಾಡಿ
ಅದಕ್ಕೆ ನೀನ್ ಆಟ ಕರೆದು ಕೇಳು.
ಕೇಳ್ತಾನ. ಅವ ಬರೋ ಹೊತ್ತಾಗೈತಿ, ನೀವು ಚಾ ಕೊಡ್ರಿ.
ಅರ್ಯಾಗ ಮುಂಜಾನೆ ಹೋದವ ಇನ್ನೂ ಬರುವಲ್ಲ.
ಬರ್ತಾನ ಬಿಡ್ರಿ, ಎಲ್ಲರ ದೋಸ್ತರು ಕೂಡ ಕೂತಿರ್ಬೇಕು. ಏನೋ ಹೇಳಾಕತ್ತಿರ್ಲಿ, ಏನ್ ಹೇಳ್ರಿ?
ಅವ್ನು ಬರೋ ಟೈಮ್ ಇರಟ್ ಮಾತಾಡ್ತೀವಿ. ಕೋಟಿಗಟ್ಟಲೆ ಆಸ್ತಿ ಐತೆ, ಇವತ್ತು ಹುಡುಗೈತಿ, ಮತ್ತು ಅದೊಂದು ಕೋಟಿ ಸೇರ್ತಂದ್ರೆ ನಮ್ದು 10 ಕೋಟಿ ಆಕೈತಿ.
ಎಲ್ರಿ? ಹಾ
ಫುಲ್ ಬಂಗಾರ ಐತಿ, ಆಸ್ತಿ 10 ಎಕರೆ ಜಮೀನೆಲ್ಲ ಆಕೈತಿ.
ಹಾ
ಅವನು ರಮೇಶ್ ಹ್ಞೂ ಅನಿಸ್ಬೇಕು ನೀ.
ಹ್ಞೂ ಅನ್ಸ್ಕೊಂಡ್ ಬಿಡ್ರಲೆ.
ದುಡ್ಡು ಬೇಕು ನಮಗ, ದುಡ್ಡ ಹೆಂಗೈತೆ ಅನಿಸತ್ತೆ.
ಒಟ್ಟ ದುಡ್ಡು ದುಡ್ಡು ಅಂದ್ರೆ ಒಟ್ಟ ಬಾಯ್ ಬಿಡಾಕತ್ತೀನಿ ಯಾರ. ಆಯ್ತ, ನಾ ಒಪ್ಪಿಸ್ತನು, ಸುಮ್ಕೊಂಡ್ರಿ ನೀ.
ಹಾ
ಅವ ಬರೋ ಹೊತ್ತಾಗೈತಿ. ಹ್ಮ್
ಬಾಂಧವ್ರು ನಿನ್ನ ಏಕೈಕ ಪುತ್ರ.
ಬಂದೇನ್ಪ? ಅಲ್ಲಪ್ಪ, ಒಂದ್ ಮುಂಜಾನೆ ಹೋಗಿದಿ, ಹೆಂಗ ಅದು ಲೋಗುಟ್ ಬರ್ಬೇಕು ಅನ್ನೋದು ಗೊತ್ತಾಗಲ್ಲ.
ನಾನೇ ಒಂದ್ ಸ್ವಲ್ಪ ಕೆಲಸ ಇತ್ತಲ್ಲ, ಅದೇ ನಮ್ ದೋಸ್ತರು ಮಾತಾಡೋಕ್ ಕೂತಿದ್ನಿ, ಅದಕ್ಕೆ ಲೇಟ್ ಆಯ್ತು.
ಹ್ಮ್ ಅಲ್ಲೋ ಯಪ್ಪ, ನೋಡ, ನಿಮ್ಮಪ್ಪ ಒಂದ್ ಚಲೋ ಮನಿ ಹೆಣ್ ನೋಡ್ಯಾನತ್. ಏನ ನನಗೂ ಇನ್ನ ಕೆಲಸ ನೀಗಂಗಿಲ್ಲ. ಹಾ, ಅದಕ್ಕ ಒಳ್ಳೆ ಮನ್ತನ ಹೆಣ್ ತಗೊಂಬಂದ್ ನಮ್ಮ ಅಂತಸ್ ತಕ್ಕಂತದ್ ಮಾಡಿ ನಿನ್ನ ಮದ್ವಿ ಮಾಡ್ಬಿಟ್ರೆ ಜಟ್ ಕಡಿತೈತಿ. ಅವರು ಸಾಕಷ್ಟು ಸಾವ್ಕಾರ ಅದಾರ, ಹೌದಿಲ್ರಿ?
ಹುಡುಗಿನೂ ಭಾಳ ಚಂದ ಐತೆ ಅಂತ ಹೇಳ.
ಚಂದ ಅದಾಳತ್ರಿ.
ಹಾ
ನೋಡುವ, ನೀವೆಲ್ಲ ಕನಸು ಕಂಡಿರಿ, ಆದ್ರೆ ನನ್ನ ಕನಸನ ಬೇರೆ.
ಹಾ
ಹಾ
ಹಾ,
ನಿನ್ ಮುಂದ ಕರೆ ಹೇಳ್ತಾನವ, ನಾನು ಒಂದ್ ಹುಡುಗಿನ ಇಷ್ಟಪಟ್ಟೆ.
ನೋಡ, ಭಾಳ ಹೇಳಾಕತ್ತಿದ್ನಿ,
ಸಮಾಧಾನ ಇರು ಒಂದಿಟ. ಅಲ್ಲೋಯಪ್ಪ, ಹೆಂಗ ಏನ ಏನ್ ಹೇಳ್ದಿ ಹೇಳು? ಹಾ,
ಆಕಿ ನೋಡಾಕ ಬಾಳ ಸುಂದರ ಅದಾಳ. ನಮ್ಮ ಮದುವೆ ಆದ್ರೆ ಆಕಿನ ಆಗುತ್ತೆ.
ಸುಂದ್ರಿನ್ ತಗೊಂಡ್ ಏನ್ ಮಾಡವ ಯಪ್ಪ? ಆ ನಮ್ಮ ಮನೆಗ್ ಹೊಂದ್ಕೊಳಂತವ್ರ ಬೇಕಲ್ಲ.
ಇಲ್ಲ, ಆಕಿ ಬಗ್ಗೆ ನಂಗೆ ಗೊತ್ತೈತೆ. ಅವ್ರು ಆಕಿ ಬಾಳ ಕಾಳಜಿ ಮಾಡ್ತಾಳು. ಆಕಿ ಬಡು ಮನಿತನ ಹೆಣ್ಣದ.
ಬಡವ್ರ ಮನ್ತನ, ನಾವ್ ಶ್ರೀಮಂತರು, ಆಕಿ ಬಡವ್ರು, ಹಿಂದ್ ಮಂದಿ ಆಡ್ಕೊಳಂಗಿಲ್ಲ ನಮ್ಮನ.
ನನಗ ಅದೆಲ್ಲ ಗೊತ್ತಿಲ್ಲ. ಆಕಿ ನನಗ ಇಷ್ಟ ಆಗ್ಯಾಳ, ನಾ ಆಕಿನ ಮದುವೆ ಆಗೋ.
ಯಪ್ಪ ಬಾ, ನನ್ನ ಮಾತ್ ಕೇಳು ಯಪ್ಪ. ನೋಡು, ನೀನು ಬಂಗಾರದಾಗ ಮುಸ್ತಾರ ನಿನ್ನ ಮಾವನ ಮನ್ಯಾನವ್ರು. ಏನ ಅದನ್ನೊಂದು ಅದೊಂದು ಮಾತು ನಡ್ಸ್ಕೊಡು. ನಿಮ್ಮ ಅಪ್ಪ ನನ್ನ ಹಗಲೆಲ್ಲ ಬೈತಾನ, ನಿನ್ನ ಮುದ್ದಿನ ಮಗ ನಿನ್ನ ಮಾತೆಲ್ಲಿ ಕೇಳ್ತಾನಂತ. ಅವಾಗ ನಾ ಹಠ ತೊಟ್ಟಾನಿ, ನನ್ನ ಮಾತ್ ಕೇಳ್ತಾನ ನನ್ನ ಮಗ ಅಂತ ಹೇಳು.
ನೋಡುವ, ಈಗ ಏನ್ ಆಸ್ತಿ ಮಾಡ್ರಿ ನಮ್ಗೆ ಇಷ್ಟ ಸಾಕ. ನನಗ ಆಸ್ತಿ ಮೇಲೆ ಆಸೆ ಇಲ್ಲ. ನಾನು ಆಕಿನ ಮದುವೆ ಆಗಿ ಚಂದ ಇರ್ತಾನ. ನನಗ ಆಕಿ ಇಷ್ಟ ಆಗ್ಯಾಳು, ನೀವೇನ್ ಮಾಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ, ನಾ ಆಕಿನ ಮದುವೆ ಆಗೋ.
ಭಾಳ ಜಂಪ್ ಕೊಚ್ಕೊತಿದ್ದಿ. ನನ್ನ ಮಗ ನನ್ನ ಮಾತು ಕೇಳ್ತಾನು. ನಾನು ಸೋಮ್ ಕೊಡ್ರೆ ನನ್ನ ಮೇಲೆ ಬರ್ತೀಯ ಹೇಳೋದು.
ಅದನ್ನ ಹೇಳತ್ತೇನೆ ಗಪ್ರ ಒಂದಿಟ.
ಬಾಲು ಬಾಲು, ನಿನ್ ಕೈ ಮುಗಿತೀನೋ, ಹಂಗೆಲ್ಲಾ ಮಾಡ್ಬೇಡ.
ಚುಡುಕ್ ಪುಡುಕ್ ಮಾಡ್ತಾನ ನನಗ.
ನೋಡು, ನಾವು ದೊಡ್ಡ ಶ್ರೀಮಂತ್ರ, ನಮ್ ಮನೆ.
ನೋಡ್ವಾ, ನನಗೆ ಗೊತ್ತಿಲ್ಲ. ನೀವೆಲ್ಲ ಏನಾರ ಹೇಳಿ ಹುಡುಗಿನ ಮದ್ವಿ ಮಾಡ್ಲಿಲ್ಲ ಅಂದ್ರ ನಾ ಇಲ್ಲೇ ಈ ಪ್ಯಾನ್ ಹುಲ್ ಹಾಕೊಂಡ್ ಸಾಯ್ತೇನೆ ನೋಡ್, ಮತ್ತೆ ಏನ್ ಮಾಡ್ತೀರಿ ನೋಡ್ರಿ.
ಬ್ಯಾಡಯಪ್ಪ, ಬ್ಯಾಡ ಬಾಯಿಲೆ. ಏ ಬಾಲು,
ಸರಿ,
ಬ್ಯಾಡ್ರಿ, ಹಂಗೆಲ್ಲಾ ಮಾಡೋದು ಬೇಡ. ಇರೋ ಒಬ್ಬ ಮಗ ಅದಾನ, ಅವ್ ಏನ್ ಯಾಕೆ ಮಾಡ್ಕೊಲಕ್ಕ, ಅವನು ಸಾಯುದು ನನಗ್ ನೋಡಕ್ ಆಗಂಗಿಲ್ಲ.
ನಿನಗ ಆಗಿಂದ ಹೇಳಿ ನೀನು ಬಾಳ ಕುಪ್ರು ಮಾಡಬೇಡ ಕುಪ್ರು ಮಾಡಬೇಡ, ತಲೆ ಮ್ಯಾಲ ಕುಂಡಿಸ್ಕೊಂಡಿ ಉಣ್ ನೀನು.
ಅಲ್ರಿ, ಒಬ್ಬ ಮಗ ಅದಾನತ್ತ ಪ್ರೀತಿಯಿಂದ ಸಾಕಿದ ತಪ್ಪ ನಂದ. ಆ ಪ್ರೀತಿ ಕಲ್ಸೇನೆ ಹೊರಗ ದೋಸ್ತರು ಹೋಗೋಣ ಅಡ್ಡಾಡಕ್ ನಾ ಹೋಗ್ಕನ ನಾವ್.
ಅದ್ರ ರೀತಿ ಕಲಿಸ್ಬೇಕಲ್ಲ. ಅವ್ ಹೇಳಕ್ ಹೋಗಂತ ನನಗ್ ಕೌಪ್ ಮಾಡುದು, ಅವ್ ಯಾಕೆ ಅಂದಿಡುದು, ನನ್ ಜೋಡಿ ಜಗಳ ಆಡುದು, ನನ್ನ ಮಾತು ನೇರ್ ಕೇಳಿದಿನ
ನೋಡ್ರಿ, ಇದ್ದು ಗಿರ್ವಾತ್ಯಾಕ ಶ್ರೀಮಂತರ ನಾವ ರಗಡ್ ಅದೀವಿ, ನಾವು ರಗಡ ಆಸ್ತಿ ಗಳಿಸಿಟ್ಟದೀವಿ, ಯಾಕ್ ಮಾಡ್ಕೊಂಡ್ ಬರೋಲ್ಯಾಕ ಬಿಡ, ನೋಡುನು ಮಾಡ್ಕೊಂಡ್ ಬರ್ಲಿ, ಅದ ಮುಂದಿನ ಹಾದಿ ಬ್ಯಾರೆ ಐತಿ, ನೀವ್ ಸುಮ್ ಕುಂಡ್ರಿ.
ಮುಂದೈತೆ ನಿಂದೇನ ನೋಡ, ಅದ್ರಾಗ ಉಪಯೋಗ ಅದಿ.
ಹಾ, ಸುಮ್ ಕುಂಡ್ರಿ, ಅವ್ ಮಾಡ್ಕೊಂಡ್ ಬರ್ಲಿ.
ಟೈಮರ ಎಷ್ಟಾಯ್ತು? ಮನ್ಯಾಗ ಮಾತಾಡ್ತೀನಿ ಅಂತಂದ್ ಹೋಗ್ಯಾನ, ಇನ್ನ ಬಂದಿಲ್ಲ. ಮಾತಾಡ್ದೋ ಬಿಟ್ಟು ಯಾರಿಗ್ ಗೊತ್ತು, ಅವ್ರ ಮನ್ಯಾಗ ಒಪ್ಕೊಂಡ್ರೋ ಇಲ್ಲೋ. ಟೈಮರ ಆಗತೈತಿ, ಇನ್ನ ಬರವಲ್ಲ. ಬೆಟ್ಟಾಗಿ ಹೋಗ್ಬೇಕತ್ ನಾನ್ ಇತ್ತೀನಿ. ಎಷ್ಟೊತ್ತನ ಕಾಯ್ಬೇಕ್ ನಿನಗ?
ನೋಡು, ಒಂದ್ ಖುಷಿ ವಿಚಾರ ಐತಿ.
ಖುಷಿ ಹುಷಾರ ಏನ?
ಹಾ, ನಮ್ಮ ಮನ್ಯಾಗ ನಮ್ಮ ಅವ್ವ ಒಪ್ಕೊಂಡಾಳ.
ಖರೆ ಹೇಳತ್ತಿ ಇಲ್ಲ ಸುಳ್ಳು ಹೇಳತ್ತಿ?
ನಿಜವಾಗ್ಲೂ ಹೇಳಾಕ್ತೀನಿ, ನಾನು ನಿನ್ನ ಮದ್ವೆ ಹಾಕನಂತ ಜಗಳ ಮಾಡಿ ಹ್ಞೂ ಅನಿಸ್ ಬಂದಾನ.
ಅಲ್ಲ, ನಿಮ್ದು ಅಷ್ಟು ದೊಡ್ಡ ಮನೆತನ ಐತಿ, ನೀವ್ ಒಟ್ಟು ಸಾಕೋರದಿರಿ, ನನ್ ಬಡ ಹುಡುಗಿನ ಹೆಂಗ್ ಒಪ್ಕೊಂಡ್ರ ಅವ್ರ?
ನೋಡು, ನಾವ ಸಾವುಕಾರ ಇರ್ಬೋದು, ಶ್ರೀಮಂತರ ಇರ್ಬೋದು, ಆದ್ರ ಅದೆಲ್ಲ ನನಗೆ ಮುಖ್ಯ ಅಲ್ಲ. ನಿನ್ ಮುಂದೆ ಅದ ನನಗೆ ಏನು ಕಾಣುವಂತ, ನನಗೆ ನೀನ ಮುಖ್ಯ. ನಿನ್ನ ಸಲುವಾಗಿ ನಾ ದುನಿಯಾ ಮಾಡ್ತಾನಂತ ಹೇಳಿ ಅದನ್ನ ಮಾಡ್ಕೊಂಡ ಬಂದಾನ.
ಅಲ್ಲ, ನಾಳೆ ನಾಲ್ಕ್ ಜನ ಏನಾರ ಮಾತಾಡಿದ್ರಂದ್ರ ನೋಡಿ ಮೆಟ್ ಸಾಕೋರದನ ಆ ಹುಡುಗಿನ ಮದ್ವೆ ಆಗ್ಯಾನ ಅಂತಂದ್ ಹೇಳ್ಯಾಸ್ ಮಾತಾಡ್ರಂದ್ರ?
ನೋಡು, ಜನ ಚಲೋ ಇದ್ರು ಮಾತಾಡ್ತಾರೋ, ಕೆಟ್ಟಿದ್ರು ಮಾತಾಡ್ತಾರ, ಅವ್ರ ವಿರುದ್ಧ ಮಾತಾಡಕ ನನ್ನ ನೀ ಅರ್ಥ ಮಾಡ್ಕೊಂಡಿದಿ, ನಿನ್ನ ನಾ ಅರ್ಥ ಮಾಡ್ಕೊಂಡೇನಿ. ಜೀವನದಾಗ ನಾವಿಬ್ರು ಚೆನ್ನಾಗಿರೋದು ಅಷ್ಟ ಮುಖ್ಯ.
ಆದ್ರೂ ನಾನ್ ನಂಬಕ್ ಆಗವಲ್ತ, ನಿಮ್ ಮನ್ಯಾಗ ಹೆಂಗ್ ಒಪ್ಕೊಂಡ್ರ ಅಂತ.
ಇಲ್ಲ, ನಾ ನಿನ್ಗ ಅಷ್ಟಿಲ್ದ ನಾ ನಿನ್ ಲವ್ ಮಾಡಿಲ್ಲ. ನಿನ್ನ ಸಲುವಾಗಿ ಜೀವ ಕೊಡಾಕ ರೆಡಿ ಹಾಕ್ನಂತ ಸುಮ್ ಸುಮ್ಮನೆ ಹೇಳಿಲ್ಲ. ನಮ್ಮ ಮನ್ಯಾಗ ಒಟ್ಟ ಕಾಲು ಬಿದ್ದು ಬೇರೆ ನಾ ಒಪ್ಸ್ಕೊಂಡ್ ಬಂದಾನಿ. ನೀ ನನ್ ಜೊತೆ ಚೆನ್ನಾಗಿರಾಕ ನೀ ಇಷ್ಟಪಡ್ತೀಯಲ್ಲ?
ಸರಿ, ನನಗೂ ಖುಷಿ ವಿಚಾರ ಇದ. ನಮ್ಮ ಅಣ್ಣ ಹೋಗಿ ಭೇಟಿ ಆಗೋಣ, ನಮ್ಮ ಅಣ್ಣನ ಜೊತೆನೂ ಮಾತಾಡೋಣ ಅಂತ.
ಹಾ ನಡಿ, ಮೊದಲ್ ಮಾತಾಡೋನು, ಒಟ್ಟ ಮದುವೆ ಆಗೇ ಬಿಡೋನು ಬಾ.
ಸರಿ ಆಯ್ತು ಬಾ. ನಮ್ಮ ಅಣ್ಣ ಇಲ್ಲೇ ಬಂದಲ್ಲ.
ನಮಸ್ಕಾರ ರೀ ಮಾವಾರ.
ತಂಗಿ ಏನು
ಇಲ್ಲ ಅಣ್ಣ, ಅದ ಹೇಳಿದ್ನಲ್ಲ ನಾ ಒಂದ್ ಹುಡುಗನ್ ಇಷ್ಟ ಪಡಾತೀನಿ ಅಂತ. ಇವ್ರೇ.
ತಂಗಿ ನೋಡಾಕ ಅವ್ರು ಶ್ರೀಮಂತರಂಗ ಕಾಣತ್ತಾವ.
ಇಲ್ಲ
ನೋಡ್ರಿ ಮಾವಾರ, ನಾ ನಿಮ್ ತಂಗಿನ ಭಾಳ ಇಷ್ಟಪಟ್ಟೇನಿ. ಆಕಿ ಇರ್ಲಾರ ನಾ ಸತ್ತ ಹೋಗ್ತೇನ್ರಿ. ಆಕಿಗೆ ನಾನು ಮಾತು ಕೊಟ್ಟೇನಿ, ಏನೇ ಆದ್ರೂ ನಿನ್ ಬಿಡಂಗಿಲ್ಲ, ನಾ ನಿನ್ ಮದುವೆ ಆಗೇ ತೀರ್ತೇನೆ ಅಂತೇಳಿ. ಅದಕ್ಕಾಗಿ ನಮ್ಮ ಮನ್ಯಾಗ ಒಪ್ಸ್ಕೊಂಡ್ ಬಂದನ್ರಿ. ನೀವು ಒಟ್ಟು ಆಶೀರ್ವಾದ ಮಾರ ನಮಗ್ ಭಾಳ ಚಲೋ ಆಕತ್ರಿ.
ಹೌದ್ರಿ, ಈಗ ಗಡಿ ನೋಡಿ ಕುಸ್ತಿ ಹಿಡಿ ಅಂದಂಗ ನಿಮ್ಮ ಅಂತಸ್ತೇನ ನಮ್ಮ ಅಂತಸ್ತೇನ.
ಅಲ್ಲ, ನಾಳೆ ನಿಮ್ ತಂದೆ ತಾಯಿ ಹಿಂಗ ಇರ್ತಾರ ಒಂದು ಏನ್ ಗ್ಯಾರಂಟಿ ಇರ್ತತ್ರಿ?
ನೋಡ್ರಿ, ಅದ ನನ್ನ ಹಣೆ ಬರಹ. ನಾ ಸಾವ್ಕಾರಾಗಿ ಹುಟ್ಟಬೇಕತ್ತೆ ದೇವ್ರಿಗೆ ಬಿಡ್ಕೊಂಡಿಲ್ಲ, ನೀವು ಬಡ್ರಾಗಿ ಹುಟ್ಟಬೇಕತ್ತೇಳಿ ನೀವೇನ್ ದೇವ್ರಿಗೆ ಬಿಡ್ಕೊಂಡಿಲ್ಲ. ಆ ದೇವ್ರ ಎಲ್ಲಿ ಹುಟ್ಸ್ಯಾನ ನಾನು ಹುಟ್ಟಿದೀವಿ.
ರೀ
ಆದ್ರ ಇಷ್ಟಪಡೋರಂತ ದೇವ್ರನ್ ಹೇಳಿಲ್ಲ. ನಾ ನಿಮ್ ತಂಗಿನ ಬಾಳ ಇಷ್ಟಪಟ್ಟೇನಿ. ಆಕೆ ಅಂದ್ರ ನನ್ನ ಜೀವ, ನನ್ನ ಪ್ರಾಣ ಆಕಿ.
ನಮಗೂ ಅಟ್ಟಾರೆ, ಬಡವ್ರ ಮನ್ಯಾಗ ಹುಟ್ಟಾಳ ಅಂದ್ರು ಆಕಿ ಮ್ಯಾಗ ನಾ ಪಂಚ ಪ್ರಾಣದಾನೆ. ಆ ದಿವ್ಸದ್ನಿ ಕೂಲಿ ನಾಲಿ ಮಾಡಿ ತಿಂದ ನಾವು ಬದುಕಿದ್ವಿ ಇಲ್ಲಿ ತನಕ. ಅದಕ್ಕ ನಮ್ಮವ್ವ ಅಪ್ಪ ಸಾಯಿ ಮುಂದೆ ಕೈ ಮ್ಯಾಗ ಕೈ ಹಾಕ್ಸ್ಕೊಂಡಾರ, ತಂಗಿಗೆ ಒಳ್ಳೆ ಮಣಿತನ ನೋಡಿ ಕೊಡಪ್ಪ ಅಂತ ಹೇಳಿ, ಆಕಿ ಚಂದಾಗಿ ನೋಡ್ಕೋಪ್ಪ ಅಂತ ಹೇಳಿ. ಆಕಿನ ಕಣ್ಣ ಕಣ್ಣಿಟ್ಟು ನೋಡ್ಕೊಂಡ ಇಲ್ಲಿ ತಕ. ಮತ್ ಹೋಗಿ ಹೋಗಿ ಅದೇನೋ ಅಂತಾರಲ್ಲ, ನಾ ಯಾವ್ದಾರ ತಪ್ಪು ಮಾಡ್ಲಿಲ್ಲ ಅನ್ಕೊಂಡಿರ್ಬಾರ್ದು. ಆ ರೀತಿ ನೀವು ಚಂದಂಗಿ ಇರ್ತನಂದ್ರ ಈ ಇದಕ್ ಮಾತು ಕೊಡ್ತೇನ್ರಿ.
ಇಲ್ರಿ ಮಾವ, ನೀವೇನ್ ಟೆನ್ಷನ್ ಮಾಡ್ಕೋಬೇಡ್ರಿ.
ಹಾ ಹ್ಞೂ ರೀ.
ಆಕಿನ ಏನಂತಾರಲ್ಲ, ನನ್ನ ನಾನಾ ತಾಯಿ ನಾನಾ ತಂದೆಯಾಗಿ ಆಕೆ ಕೈ ಹಿಡ್ದಾನಂದ್ರ ಸಾಯಿತನ ಕೈ ಬಿಡಂಗಿಲ್ರಿ.
ಹಾ ಹಾ
ಚಂದಂಗೆ ಹಾಕಿದ್ರ ಬಾಳೆ ಮಾಡ್ತಾರೆ.
ಹೌದ್ರಾ? ಇದು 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 ಪ್ರಮಾಣ ಮಾಡಿದಂಗ ಆತ್ರಿ ಇದು.
ಒಟ್ಟ ಮಾತಾ ಕೊಟ್ರ ಅಂತ ತಿಳ್ಕೊರಿ.
ಹಾ ಆಟ ಆದ್ರ ಆತು. ನಾನು ತಂಗಿ ನಮ್ಮ ನಿಮ್ಗೆ ಕೊಡಾಕ ಒಪ್ಪಿಗೆ ಐತೆ. ಮದ್ವಿ ಯಾವಾಗ ನೆನೆಸ್ಕೋತೀರಿ ನೆನೆಸ್ಕೋರಿ, ಯಾವಾಗ ಏನ್ ಮಾಡ್ಕೋತೀರಿ ಮಾಡ್ಕೋರಿ. ಮತ್ತೆ ಇನ್ನೊಂದ್ರಿ, ನನ್ನ ಕೈಯಾಗ ಒಂದು ಒಂದು ಬಿಡಿಗಾಸಿಲ್ಲ ನನ್ನ ಕೈಯಾಗ. ನೀವು ಅದೇನೋ ವರದಕ್ಷಿಣೆ ಅದು ಇದು ಅಂತ ಹೇಳಿ ನೀವು ಕೇಳ್ರಿ ಕೊಡುವಂತ ಶಕ್ತಿ ನನ್ನಲ್ಲಿ ಇಲ್ರಿ.
ಹೇಳ್ರಿ ನೋಡ್ರಿ, ನಾನು ದುಡ್ಡಿಗೆ ಬೆಲೆ ಕೊಡೋದಾದ್ರ ನಮ್ಮ ಅವ್ವ ಅಪ್ಪ ಹೇಳಿದ್ರೆ ಅಲ್ಲಿ ಆಸ್ತಿ ರೈತ ಹೋಗ್ಬೇಕಲ್ಲ, ಆಕಿನ ಮದ್ವೆ ಆಗತ್ತೇಳಿ.
ಹ್ಞೂ ರೀ.
ಅವ್ರು ಜಗಳ ಮಾಡಿ ಈಕನ ಬೇಕಂತ ಯಾಕೆ ಬಂದನ್ ಹೇಳ್ರಿ. ಆಕಿನ ಮನಸಾರ ಇಷ್ಟಪಟ್ಟನೆ, ಆಕಿನ ರಾಣಿ ತರ ಸಾಕ್ತಾನೆ. ಆಕಿ ಒಂದು ಕುಂದು ಕೊರತೆ ಬರಲ್ದಂಗ ನಾ ಆಕಿನ ಕನ್ನಡ ಕಣ್ಣಿಟ್ಟು ಜೀವನದಾಗ ಕಾಪಾಡ್ತಾನೆ.
ಇದು ಸರಿ ಆತ್ರಿ. ಅವ್ವ ಅಪ್ಪನ ಕೂಡ ಜಗಳ ಮಾಡ್ಯಾರ ಅಂದ್ರೆ ನಾಳೆದಿಂದ ನಮ್ಮ ತಂಗಿನ ಮನ್ಯಾಗ ಕರ್ಕೊತಲ್ಲ, ಅದು ಬೇಕಲ್ಲ ಭರವಸೆ.
ನಮ್ಮ ಮನ್ಯಾಗ ಏನಂದಾರು, ಆಯ್ತಪ್ಪ ನಿನ್ ಇಷ್ಟ ಅಂತ ಹೇಳ.
ಹಾ ರೀ ಹೇಳ್ಯಾರಲ್ಲ.
ನಾ ಈಗ ಮದ್ವೆ ಮಾಡಿ ಮನಿ ಕರ್ಕೊಂಡು ಹೋದ ತಿಳ್ಕೊರಿ, ಆಕೆ ರಾಣಿ ಹಂಗಿರ್ತಾನ.
ಹ್ಞೂ ರೀ. ನನಗೂ ಆಟ ಬೇಕಾಯ್ತ್ರಿ. ಹಂಗ ನಿಮ್ ತಂದೆ ತಾಯಿ ಒಪ್ಪಿಗೆ ನಿನ್ನ ಒಪ್ಪಿಗೆ ಇತ್ತಂದ್ರ ಆತಪ್ಪ.
ಹ್ಮ್
ಹಾ, ಧಾರಾಳವಾಗಿ ನಮ್ಮ ತಂಗಿನ ಕೊಡ್ತೀನಿ ನಿನಗೆ.
ಹ್ಮ್ ನಡ್ರಿ.
ಹಾ, ದಾರಿಯಲ್ಲಿ ಕೊಡ್ತೀನಿ. ಹಾ ಆಯ್ತು.
ಯಾವ ಯಾವ
ಅದು
ಸಸಿ
ಆಯ್ತಳಪ್ಪ, ಕೊನೆಗೆ ನಿನ್ನ ಆಸೆನ ಈಡೇರ್ಸ್ಕೊಂಡಿಲ್ಲ.
ಎಲ್ಲ ನಿಂದ ಆಶೀರ್ವಾದ. ಏ ಕಾಲ್ ಬರ್.
ಹೇಳ್ರಿ ಹೋಲ್ ಬಿಡು. ನೀವ ಒಳಗ್ ನಡ್ರಿ, ಬಲಗಾಲಿಟ್ಟು ಒಳಗ್ ನಡಿಯವ. ಲಾವಣ್ಯ, ಏನ್ ಮಾಡತ್ತಿದಿ ಬಾ.
ಏನಾಯ್ತ್ರಿ?
ನಿನಗ್ ಫೋನ್ ಹಿಡ್ಕೊಂಡ್ ಅಡ್ಡಾಡಕ್ ಇಲ್ಲಿ ಕರ್ಕೊಂಡ್ ಬಂದಿದೀವನ? ಆ ಮನ್ಯಾಗ ಆಸ್ತಿ ಮತ್ತ ದುಡ್ಡ ಎಷ್ಟೈತಿ?
ಏನೂ ಇಲ್ಲ ರೀ.
ಆ ಏನೂ ಇಲ್ಲ. ಏನೂ ಇಲ್ದ ನನ್ನ ಮಗನ ಬುಟ್ಟಿಗೆ ಹಾಕೊಂಡೇನ?
ಬುಟ್ಟಿ ಹಾಕೊಂಡಿಲ್ರಿ, ನಾವ್ ಒಬ್ರಿಗೊಬ್ರು ಇಷ್ಟಪಟ್ಟೇವ್ರಿ.
ಮತ್ತ ಇಷ್ಟಪಟ್ಟೆ? ನಿಂದ ಏನೈತಿ ಇಷ್ಟಪಟ್ಟೆ ಅವನ? ಆ ರಾಜನಾಗ ಬೆಳ್ದಂಗದ ನನ್ನ ಮಗ. ಆ 100 ಎಕರೆ ಹೊಲ ಆಯ್ತ ಅವಂದ. ನೀ ಏನ್ ಕಳೆದೆ ಅವಂಗ? ಒಂದ್ ಚೈನ ಮಾಡ್ಸಕ್ ಆಗಿಲ್ಲ ಅವಂಗ. ಅವ್ನ್ ಬೆನ್ನತ್ ಬಂದದಿಲ್ಲ, ನಾಚಿಕೆ ಆಗಂಗಿಲ್ಲ ನಿನಗ? ಆ ನಮ್ಮ ಅಂತಸ್ತೇನ ನಿನ್ನ ಅಂತಸ್ತೇನ? ಹಾದ್ಯಾಗ ಬಿದ್ದು ಬಿಕಾರಿನೇನ? ನನ್ನ ಮಗನ ಬುಟ್ಟಿಗೆ ಹಾಕೊಂಡ್ ಬಂದಿಯ? ನೋಡು, ಇಲ್ಲಿ ನಾ ಹೇಳ್ದಂಗಿರ್ಬೇಕ, ಆಯ್ತಿಲ್ಲ? ಇದನ್ನ ಸೀರೆ ಕಳಿ, ಹಳಿ ಸೀರೆ ಉಟ್ಕೊ, ಮನೆ ಕೆಲ್ಸ ಮಾಡ. ಬಿನ್ನಾನಿಗಿತ್ತು ವಯ್ಯಾರಾಗಿ ಫೋನ್ ಹುಡ್ಕೋದ್ ಬಂದ. ಹಾ, ಹೋಗೋಳಗ. ದರಿದ್ರ ಎಲ್ಲಿದ್ ಗಂಟೆ ಬಿದ್ದೈತೋ.
ಏನ್ ಮಾಡಿ? ಆ ಆ
ಏನ್ ಮಾಡ್ದಿ? ನಿನ್ ಮುಂದೆ ಏನ್ ಹೇಳಿದ್ಯಾ?
ಮಗ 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 ಅಂದೆ, ಆಗ ಹೇಳ್ಕೊತಿದ್ನಿ. ಏನ್ ಮಾಡಿದಿ? ನಾ ಹಂಗ ಸಿಟ್ಟಿಗೇರಿ ಬಂದ್ರ ಆ ಮನಿ ತುಂಬಿಸ್ಕೊಂಡು ಬಿಕಾರಿ ತಂದು ಮನ್ಯಾಗಿಟ್ಟಿ.
ರೀ, ನಾ ಮನಿ ತುಂಬಿಸ್ಕೊಂಡದ್ದು ಯಾಕಂತ ನಿಮಗ್ ಗೊತ್ತೈತೇನ? ಗೊತ್ತೈತೇನ? ಸಿಟ್ಟಿನ ಹೇಳ್ದಾಗ ಮಗನ ಆಕಿನ ಹೊರಗ್ ಹಾಕಿದ್ರ, ಆಕಿನ ಹೊರಗ್ ಹಾಕ್ರ ಮಗ ಬಿಡ್ತಿದ್ದ ನನ್ನ ಮನ್ಯಾಗ.
ಹಿಂಗ
ಅವನು ಬೆನ್ ಹತ್ತಿ ಹೋಗಿದ್ರ, ಆಕಿ ಬೆನ್ ಹತ್ತಿ ಹೋಗಿದ್ದ ಅವನು. ಆ
ನನಗ ಅಟ್ ತಿಳಿದಿಲ್ಲ ನೋಡು.
ಉಪಾಯದಿಂದ ಕೆಲಸ ಮಾಡ್ಬೇಕು. ಏನ ಬೆನ್ಯಾಗ ಕೂದ್ಲು ಬಿದ್ದಿರ್ತೈತಿ, ಹೆಂಗ್ ತೆಗಿಬೇಕು ಅದನ್ನ ಹಂಗ ತೆಗಿಬೇಕು. ಈಗ ಶುರುವಾತ್ ಆಗೇತಿ. <laughs> ಇನ್ನು ನೋಡ್ ನನ್ನ ಆಟ.
ಹೆಂಗ್ ಮಾಡಿದ ಎಡ ನನಗ ಒಂದೂ ತಿಳಿಲಿಲ್ಲ.
ಹಾ, ಈಗ ಆಕಿನ ಕೆಲ್ಸಕ್ಕೆ ಹಚ್ಚಿ ಬಂದ ಸೀರೆ ಕಳದ ಕೆಲ್ಸ ಮಾಡತೇನಿ, ಹಳೆ ಸೀರೆ ಉಟ್ಕೋತೇನಿ.
ಹಾ,
ಹಾ, ಶುರು ಆಗೇತಿ.
ಈಗ ಶುರು ಆಗ್ತಾನೆ ಇದೆ, ಆದ್ರ ಇಲ್ಲಿ ನಿಂದಿರಬಾರ್ದದ.
ನಿಂದ್ರದಲ್ಲ, ಓಡಿಸ್ಬಿಡ್ತನ.
ಹಾ,
ಓಡಿಸಿ ನನ್ನ ಮಗಗ್ ನೀ ಏನ್ ಹೆಣ್ ನೋಡಿದಿ ನೋಡ, ಅದನ್ನ ಮಾಡೋನು,
ಜಮೀನ ಬಂಗಾರ ರೊಕ್ಕ ಅದನ್ನ ಮದ್ವಿ ಮಾಡು.
ಅದನ್ನ ಮಾಡೋನು. ಈಕಿನ ಇಲ್ದಂಗ ಮಾಡ್ಬಿಡು.
ಏನೊಂದ್ 5-6 ತಿಂಗಳ ಓಡಿಸ್ತು.
ನನ್ನ ಕಾಟಕ್ಕೆ ಆಕಿ ನಿಂದ್ರಂಗ ಇಲ್ಲ ಇಲ್ಲಿ.
ಹಾ,
ತಾನ ಹೊಕ್ಕಾಳ ಮನಿ ಬಿಟ್ಟ ನೋಡಕ್ಕಿತ್ತ. ಹಾ, ಸುಮ್ ಇರ್ನಿ, ನೋಡ್ಕೋತ ಕುಂಡ್ರ.
ಸುಮ್ಮನೆ.
ಲವಣ್ಯ, ಏನ್ ಮಾಡಾಕತ್ತಿ? ಹಾ,
ಇವಷ್ಟು ಬಾಣೆ ತೊಳೆಯತ್ತಿದ್ದೆ
ಇನ್ನ ಈ ಬಾಂಡೆನಾಗಿಲ್ಲ. ನಡಿ, ಅಲ್ಲಿ ಹೊರಗ್ ಕೆಲಸ ಐತಿ. ಇಲ್ಲಿ ಇನ್ನ ಬಾಂಡೆ ತೊಳ್ಕೊತ ನಿಂತಾಳ ಇಲ್ಲಿ. ನಡಿ
ಅತ್ತಿರಿ. ನಮ್ಮ ಮನೆಯಲ್ಲ ಯಾವ್ದು ಕೆಲಸ
ನಡಿ ಅಂತ ಹೇಳ್ತೀನ.
ಹೇಳೋದ್ರಿ.
ಮನ್ಯಾಗ ಎರಡು ಮುಸ್ರಿ ಆಗಂಗಿಲ್ಲ, ತೊಳ್ಕೊತ ಕೂತಾಳ ಅಲ್ಲಿ. ದನದ ಮುಂದೆ ಎಲ್ಲ ಯಾರು ತೆಗಿತಾರ ಅದನ್ನ ಹೆಣ್ಕಾಸ?
ನನಗೇನು ಅಭ್ಯಾಸ ಇಲ್ರಿ, ಇದ್ ಮಾಡಿ ಕೆಲ್ಸ ರೀ.
ಆಹಾ, ಏನೋ ಅಭ್ಯಾಸ ಇಲ್ಲತ್ತ. ಅವ್ನ್ ಕರ್ಕೊಂಡ್ ಹೋಗೋ ಅಭ್ಯಾಸ ಇತ್ತು, ಅವ್ನ್ ಪಡ್ಕೋದ ಅಭ್ಯಾಸ ಇತ್ತಾನ. ಹಾ, ಸಾವ್ಕಾರ ಮನಿ ಅಂತ ಹೇಳಿ ಕರ್ಕೊಂಡ್ ಬಂದದಿ. ನಡಿ ಅಲ್ಲಿಟ ನಡಿ.
ನಮ್ಮ ಅಣ್ಣ ನನ್ನ ರಾಣಿ ತರ ಸಾಕ್ಯಾನ್ರಿ, ಇದೆಲ್ಲ ಕೆಲ್ಸ ಹಚ್ಚಿಲ್ರಿ.
ಆಹಾ, ಮಹಾರಾಣಿ ನಡಿ, ಅಲ್ಲಿ ಗೊತ್ತಾಕತ್ತ ರಾಣಿದ ನಡಿ ಅಂತ ಹೇಳ್ತಾನ.
ಅತ್ತಿರಿ, ನಿಮ್ ಮಗಾನು ಹೇಳ್ಯಾನ್ರಿ ಏನು ಕೆಲ್ಸ ಮಾಡ್ಬೇಡಂತ್ರಿ.
ಹ್ಞೂ, ಅವ್ನು ಕೆಲಸ ಮಾಡ್ಬೇಡ್ತಾನ, ಇಲ್ಲಿ ಕೆಲಸ ಮಾಡೋದ್ ಬಿಟ್ಟು ಕುಂಡ್ರ. ಮತ್ತಾರು ನಿಮ್ಮ ಅಣ್ಣ ಬಂದ್ ಮಾಡ್ತಾನ ಇಲ್ಲಿ? ಹಾ,
ನಮ್ಮ ಮನ್ಯಾಗ ಯಾಕೆ ಮಾಡ್ತಾನ್ರಿ ಬಂದ್?
ಎದುರು ಉತ್ತರ ಕೊಡ್ತೇನೆ, ಬಾಯಿದಾಗ ಹೊಡೆದ್ರೆ ಹಲ್ಲೆಲ್ಲ ಹೋದ್ರ ನಡಿ. ಮಾಡಂಗಿಲ್ಲ ಅನ್ನ ಅನ್ನಕ್ ಮತ್ತ ಅನ್ನ ಎಷ್ಟು ಚುರ್ಕೊತೈತಿ. ನಡಿ ಅಲ್ಲಿ ಎಮ್ಮಿ ಕಾಲ, ಅಲ್ಲಿ ಎಮ್ಮೆ ಐತಿ, ಇಲ್ಲಿ ಆಕಳಿ ಹಣಕಾಸು ಮಾಡ್ಕೊಂಡು ಎಮ್ಮಿ ಹಣಕಾಸು ಮಾಡ. ಹಾ, ಅರಿದ್ ಮಳೆರಂಗ್ ಮಾಡ್ಬೇಡ, ಮ್ಯಾಗ ಸೆರಗ ತುರ್ಕೋದನ ಸೀರೆ ತುರ್ಕೊಂಡ ಹಣಕಾಸು ಮಾಡ. ಬರಾಕ್ ಗೊತ್ತಾಗ್ಲಿಲ್ಲ. ಹಾ, ಹತ್ತೈತೆ ನೋಡ್ ನೆಲಕ್ಕ, ನೆಲಕ್ ಹತ್ತೈತನ ಕಸಬರ್ಗ್ಯದ ಬಗ್ ಒಂದಿಟ ನೋಡ ನೋಡ ಬೊಗಸ್ ಮಾಡ ಒಂದಿಟ. ಹಾ,
ನಿಮ್ ಮಗ ಹೇಳ್ಯಾನ್ರಿ ನನ್ ಕೆಲ್ಸ ಮಾಡ್ಬೇಡಂತ್ರಿ, ನೀವ್ ನೋಡ್ರಿ ಹಿಂಗ್ ಮಾಡಾತಿರಲ್ರಿ.
ಯವಿ ಯವಿ, ನನ್ನ ಮಗ ಹೇಳ್ಯಾನ ನಿನ್ ಕೆಲಸ ಮಾಡ್ಬೇಡ ಅಂತ, ನನಗ ಕೆಲಸ ಮಾಡಸಂತ ಹೇಳ್ಯಾನ. ಆ ಅವ್ನ್ ಹೇಳ್ತಾನ, ನೀ ಕೇಳ್ತೇನ? ಮನ್ಯಾಗ ಮಾಲಕ್ತಿ ನಾ ಅದನ್ನ. ಮೊದಲ ಚೆನ್ನಾಗಿ ಕೆಲಸ ಮಾಡೋದ್ ಕಲ್ಕೋ. ಇದೊಂದ್ ಯಾರ ಕಾಲಾಗ ಬಂದೈತ್ ನೋಡಿ ಇಲ್ಲಿ. ಬಡ ಬಡ ಹುಡುಗ, ನೀನ ನೀನ ನಡ್ಸ ಇಲ್ಲಿ ಬಂದ ಸೋಂಗ.
ಯಾವ
ಏ ತಂಗಿ ಬ್ಯಾಡ ಬಿಡಿ, ಏನ ಅದನ್ನ ನಾವ್ ಮಾಡ್ತೀರ ಅದಕ್ಕ ನೋಡಪ್ಪ. ಬ್ಯಾಡ ಅಂದ್ರೆ ಕೆಲ್ಸ ಮಾಡ್ತೀನತ್ತ ನೋಡು.
ಅವನೇ ನೀ ಕಸ ಹೊಡ್ಬೇಕ.
ಏ ತಂಗಿ ಬ್ಯಾಡ ನೋಡಪ್ಪ, ಬ್ಯಾಡ ಬ್ಯಾಡ ಅಂದ್ರೂ ಕಸ ಹುಡುಗಾಕತ್ತಾಳ. ನನ್ನ ಕೈಯನ್ ಕಸ ಬರಿ ಕಸ್ಕೊಂಡ ಅದಕ್ಕ ನೋಡಿ ಎಲ್ಲ ರೆಡಿ ಆಗಿ ಬಂದ, ನೀ ಬ್ಯಾಡ ಅಂತ.
ಸರಿ ಸರಿ ಬಿಡು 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 ಬಾಯ್.
ಇರ್ಲ ಬಿಡ್ರಿ, ಹುಡುಕ್ತೀನಿ ಕೊಡ್ರಿ. ಬ್ಯಾಡರಿ, ಹುಡುಕ್ತೀನಿ ಬಿಡ್ರಿ.
ನೀ ಹಿಂಗೆಲ್ಲ ನೀ ಇದು ಮಾಡ್ಬಾರ್ದು, ಬಾ ಈ ಕಡೆ ಬಾ.
ಇರ್ಲಿ ಬಿಡ್ರಿ, ಇದು ಸ್ವಲ್ಪ ಐತ್ರಿ, ಹುಡುಗ ಬರ್ತೀನ್ರಿ.
ಈಗ ನಾ ಏನ್ ಹೇಳತ್ತೀನಿ, ನೀ ನಾನು ಹೆಂಡತಿ ಯಾವ ನಿನಗೇನು ಏನಕ್ಕೆ ಕೆಲಸ ಹಚ್ಚ ಮಾಡತ್ತಿ ನೀನು?
ಹಾ, ಬ್ಯಾಡ ಮರ, ನಾ ಅಕ್ಕಿನ ಮಾಡಾಕತ್ತಾಳ ನೋಡ್. ನಾ ಎಲ್ಲ ಕೆಲಸ ಮಾಡಕ್ ರೆಡಿ ಆಗೇನ್ ನೋಡ್ದ.
ನೀರ್ ಯಾಕೆ ಮಾಡ್ತಿ?
ಯಾರ ಅವ ಅವ್ರ ಮನ್ಯಾಗ ಯಾರ ಸತ್ತಾರತ್ ಹೋಗ್ಯಾನ ಅಲ್ಲಿ, ಮತ್ತಿನ್ ಯಾರ ಮನ್ಯಾನವ್ರು ಮಾಡ್ತಾರ ಹೇಳು?
ಆಟತ್ಲ ಆಳಿಗೆ ಹಚ್ಚಲ. ಆಯ್ತಲ್ಲ, ನಾನು ಆಕಿನ ಹೋಗಿರ್ತೀವಿ.
ಹಾ
ನೀ ಅದ್ ನಾಳೆ ಹಚ್ಚ ಇದು ಮಾಡಸ್. ನೀ ಬಾ.
ಹಾ,
ಇದು ಸ್ವಲ್ಪ ಐತ್ರಿ, ಕೆಲಸ ಮಾಡಿ ಬಂದ್ಬಿಡ್ತೀನಿ ರೀ.
ಈಗ ನಾ ಏನ್ ಹೇಳತ್ತೀನಿ, ಬಾ ನೀ ಬಾ.
ಉಳಿದ್ರ ಬಂದೈತಿ ಬಾಂತ ಒಕ್ಕರ್ಸ್ಕೊತ ನೋಡಿದ್. ಹಾ, ಎಟ್ ಹೇಳ್ರು ಕೇಳಂಗಿಲ್ಲ. ಕೊನ ಬಗ್ಗೆ ಮಾಡ್ಸಕ್ ಹಚ್ಚಿನಿ, ನನಗ ಮಾಡ್ತಾನ. ಏನ್ ಹೊಟ್ಟಿಲೆ ಹುಟ್ಟಿದ್ಯೋ, ನಾನು ಹೊಟ್ಟಿಲೆ ಬೆಂಕಿ ಹೊಟ್ಟಿಲೆ ಬೂದ್ ಹುಟ್ಟಿದಂಗ ಆಗೈತಿ ನೀ. ಹ, ನನ್ನ ಹಕ್ಕ ಹನಿಬಾರ ಇಂತಾವ ಐತಿ. ಇವೊಂದ ನಾನ ಇದಕ್ಕ ಮೂಲ ಹಾಕಿ ಕೂತಿರ್ತಾವ. ಇದೇನು ಹೋಗೈತೆ ದೊಡ್ಡ ಪಿಂಡ ತಗೋ ಹುಡುಗ.
ನೀ ಯಾಕೆ ಹೊಡ್ಯಾಕತ್ತಿದಿ? ಮತ್ತೇನೋ ಭಾಳ ಹೇಳ್ಕೊಂಡ್ ಬಂದ್ಲ ಸುಸಿಗೆ ಹಂಗೆ ಮಾಡಕ್ ಹಸ್ ಹಿಂಗೆ ಮಾಡಕತ್ ನಾನು ಕೂಡ ನೀರಿಗೆ ತುಕ್ಕೊಂಡು ಹಿಂಗೆ ಹೊರ್ಕೋತ ನಿಂತು ಬಿಟ್ಟದಿಲ್ಲ.
ಏ ಕಬರ್ಗಡಿ ಆಕಿಗೆ ಹಚ್ಚಿನಿ. ಅವ್ನ್ ಬಂದ್ಲ ಕುಮಾರ್ ಕಂಟಿರ್ವ, ನಾನು ಎಂತಿಗೆ ಯಾಕೆ ಹೋಗ್ತಿದ್ದಿ ಅಂದ.
ನಾಟಕ ಮಾಡಿ. ಹಾಂ,
ಹಣ ಹುಡುಗಾಕತ್ತಾಳಪ್ಪ ಅಂತ ಹೇಳಿ ಮತ್ತೆ ಏನ್ ಮಾಡ್ಲಿ?
ಏನೋ ತೇರಿಸಿ ತುರ್ಕೊಂಡದಲ್ಲ.
ತೆಗಿ ಅದನ್ ಹುಡುಕ ಹುಡುಗ ಕಸ ತುಂಬಿಟ್ಟು ಬಾ ಮನಿಗೆ. ನೀ ಅನ್ಕ ಏನ ಇದ್ದು ಇಲ್ದಂಗ ನೀ.
ಯಾರೋ ಗುಣಗುಣ ಮಾತಾಡಕತ್ತಾರ ಯಾರ್?
ಬಾ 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 ತರ್ಸ್.
ಅಲ್ಲಿ ನೋಡಲ್ಲಿ ಅವ್ರ ಅಣ್ಣ ಬಂದಾನ.
ಏ ಬಂದಾನ
ಬೋರು ನೀನು. ಏಯ್ ಏನ್ ನಡ್ಸರ್ ಕುಸು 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 ಇಲ್ಲಿ? ಆ
ಅತ್ಯಾರ,
ಏನ್ ಆತಾರ?
ನಾನು ತಂಗಿನ ಕೊಟ್ಟನತ್ತ ಈ ಮನಿಗೆ ಬಂದನ್ರಿ.
ಅಣ್ಣ
ಯಾರ್ಗ ಹೇಳಿ ಬಂದೆ? ಆ ಬರ್ತನತ್ತೆ ಟಪಾಲ್ ಹಾಕಿದ್ದೇನೆ.
ಯಾರಿಗೆ ಹೇಳಿ ಬರ್ಬೇಕ್ರಿ? ಅಲ್ರಿ, ಅಗಾವ ಟಪಾಲ ಹಾಕಿ ಬರ್ತಾರನ್ರಿ. ತಂಗಿ ಜೀವನ ಅಂತ ಕೂಡ ಬಂದನ್ರಿ.
ನೀ ಏನ್ ಮಾಡಾಕ್ತಿದಿ ಇಲ್ಲಿ? ದಗದ ಮಾಡಕ್ ಹೇಳೇನೋ ನಿನಗೆ? ಏನ್ ಮಾಡಾಕ್ತಿ ಹೇಳೇನಿ? ಸಂಜೆ ಕಸ ಅವ್ರ ಬಾಗಲ್ದಂತ ಹೇಳೇನಿಲ್ಲ ಅಲ್ಲ?
ಅತ್ತಿ ಹಂಗ ಸಿಡಪ್
ಮಾಡಾಕತ್ತೀನ್ರಿ ಅತ್ತಿರಿ.
ಮತ್ತೆ ಯಾಕೆ ಮಾತಾಡ್ಕೊಂಡ್ ನಿಂತಾವೆ?
ಮಾಡ್ಬ್ಯಾಡ್ರಿ
ಹಾ, ಇವ್ರಿಗೆ ಎಷ್ಟರು ಹೇಳುದು ನೀನು?
ಅತ್ತಿ, ಸಾಕ್ರಿ.
ಅಣ್ಣ ನೀವ್ ಹೋಗಣ್ಣ, ನಾವೆಲ್ಲ ಆರಾಮದೀವಿ.
ಅಲ್ರಿ, ಯಾಕೆ ಹಿಂಗ್ ಮಾಡತ್ತೀರ ಅತ್ತಿ?
ನಿನ್ನ ಒಂದೆರಡು ಕಟ್ಟದ ಬಿಡ್ತಾನ ಸುಮ್ ಹಾದಿ ಪಾಡಾತ ಕರ್ಕೊಂಡ್ ಹೋಗ್ಲಿಕ್ಕೆ ಅಲ್ಲಿಕ್ಕೆ ಹಾಕಿನ.
ಭಿಕ್ಷುಕ ಆಗ್ಯಾನ ಭಿಕ್ಷುಕ.
ಅಲ್ರಿ,
ಇವೇನ್ರಿ ನಮ್ಮ ಒಬ್ರು ಕಳಾಕ ಬಂದಾವು? ಹಾ,
ಬಂಗಾರ ಅಂತ ತಂಗಿನ ಕೊಟ್ಟ ನೀ ಹಿಂಗೆಲ್ಲ ಮಾಡ್ಬ್ಯಾಡ್ರಿ ಆಕಿಗೆ.
ಎಂತವ್ರ ಮನೆ. ಹ್ಮ್ ಬಲ್ ಬಂಗಾರ.
ನಿನ್ನ ಬಂಗಾರ ನಿನ್ನ ಮನ್ಯಾಗ ಅರಗ ಹಾಕಿ ತುಂಬ್ಕೊಂಡ್ ಇಟ್ಕೋ, ನಮ್ಮ ಮನೆಗೆ ಕಳ್ಸದಿ, ಕರ್ಕೊಂಡ್ ಹೋಗಕಿನ ತಗೋ.
ಅತ್ತಿ, ನಾವು ಬಡ್ರದೀವು. ಪಿರುತ್ತನ್ ಮನ್ಯಾಗ ನನ್ನ ತಂಗಿ ಮಾರಾಣಿ ಹಂಗಿರ್ತಾಳ ಅಂತ ಹೇಳಿ ಕನಸು ಕಟ್ಕೊಂಡ ನನ್ನ ತಂಗಿನ ಕೊಟ್ಟಾನಿ.
ಓ ಕೇಳ್ರಿ
ಮನಿ ಮುಂದೆ ನಿಂತು ಅಳಾಕ್ ಐತ್ ನೋಡಿ, ಏನ್ ಮಾಡೋದು ಹೇಳ. ನಮ್ಮ ಮನೆಗೆ ಕಾಂಟಕ ದರ್ದ ಗೇಡಿಗಳು.
ದರಿದ್ರ ಗೇಟ್ಗಳು ಇವು.
ಅತ್ತಿ, ಆಕಿಗೆ ಏನು ಕಾಡ್ಬೇಡ್ರಿ ಅತ್ತಿ, ನಿಮ್ ಕಾಲು ಬೀಳ್ತಾನ ಅತ್ತಿ, ನಾ ಹೋಗ್ತೀನಿ.
ಏಯ್ ಮುಟ್ಬೇಡ, ಸರಿ ಆ ಕಡೆ ಸರಿ, ಮುಟ್ ಕೊಡ್ ಬೀಳಕ್ ಬಿಡ್ತೇನು?
ಆದ್ರ
ಹೋಗ್ತೇವ ಏನ್ ನಡ ಮುರಿಯತ್ತೆ ನಿಂದು? ಏಯ್ ನಿಮ್ಮ ಮನನ್ ಕಳಿಸ್ತೀಯ ಏನ್ ನೀವ್ ಹೋಗ್ತೀಯ ಅಂಜೋಡಿ?
ಹೊರಗಿಂದ ಹೊರಗೆ ಹೋಗ್ತೀನಿ
ಇಲ್ರಿ ಅತ್ತಿರಿ, ಕಳಿಸ್ತೀನ್ರಿ
ಹಾ,
ನೀವು ಹೋಗಿ ಬಿಡ್ಲಿ ಇವ್ರ, ನೀವು ಹೋಗೇ ಬಿಡ್ರಿ.
ಅತ್ತಿ, ನಾ ಏನು ಜಗಾಡಿ ಕರ್ಕೊಂಡ್ ಹೋಗಂಗಿಲ್ಲ. ಪ್ರೀತಿಲೇ ನೀವು ಕರ್ಕೊಂಡ್ ಹೋಗ್ರಿ. ಯಾರ ದಿನ ತವ್ರ ಮನ್ಯಾಗ ಇದ್ದು ಬರ್ಲಿ ನಿಮ್ ತಂಗಿ ಅತ್ತ ಅಂದ ನಗ್ ನಗ್ತ ಕಳಿಸ್ರ ಕರ್ಕೊಂಡ್ ಹೋಗ್ಕನ. ನಾ ಏನ್ ಜಗಾಡಿ ಕರ್ಕೊಂಡ್ ಹೋಗಂಗಿಲ್ಲ. ಆದ್ರ ನಿಮ್ ಯಾಗ ಬಂದದೀವಿ ಅಂದ್ರ ಒಂದಿಟ್ಟು ಬರ್ರಿ, ಕುಂಡ್ರಿ, ಒಂದ್ ತೆಮಿಗೆ ನೀರನ್ನು
ಆ ದೊಡ್ಡ ಆಸ್ತಿಗಾರ ಬಾರ್ಪ, ನೀನು ಸನ್ಮಾನ ಮಾಡಿ ಒಳಗ್ ಕರ್ಕೊಂಡು ಹೋಗೋಣ. ಹೋಗ ನಿನ್ನ ಬಿಕನಾಸಿ ಹೋಗ, ನಿನ್ನಂತವ್ರು ಯಾರು ಬೇಡ ಸಿಗ್ತಿದ್ದಿಲ್ಲ ನನಗೆ. ನನ್ನ ಮಗ್ಗ ನೋಡಿಲಿ ರಾಜಾರ್ ರಾಜಾರ್ ಕೂತಾರ, ನಾ ಕೊಡ್ತೀನಿ ಹೆಣ್ಣು ನೀ ಕೊಡ್ತೀನಿ ಅಂತ ಇಂಥ ಕಟ್ಕೊಳ್ಳಿನ ಕಟ್ಕೊಂಡ್ ಬಂದಾನ ಇಲ್ಲಿ ಮನಿಗ್ ಕರ್ಕೊಂಡ್ ಬಂದಾನ.
ಚಂದಾಗಿ ಚಂದ ಇನ್ನಷ್ಟು ಚಂದಂಗೆ ಹೇಳಿ
ಎಲ್ಲಿ ಗಂಟು ಬಿದ್ರು ಬಿಕನಾಸಿ ಕೊಡ್ರಿ.
ಮುಟ್ಟು ಬರ.
ಏಯ್ ಬೇಸರ್ದಿಲ್ಲ ನೀ ಏನತ್ತನ
ಮಾವ ನೀರು ಹೇಳ ಅತ್ತಿಗೆ ಒಂದ್ ಸ್ವಲ್ಪ ನೀರು ತಿಳಿಸಿ ಹೇಳಪ್ಪ.
ಏನ್ ಹೇಳಪ್ಪ,
ಅಲ್ಲ, ಹಂಗ ಮಾಡಬಾರ್ದು. ಆಕಿ ಒಂದ್ ಮನಿ ಬಿಟ್ಟು ಒಂದ್ ಮನಿಗೆ ಬಂದಾಳು.
ತಿಳಿಸಿ ಹೇಳತ್ ನನಗೆ.
ಕಳಿಸ್ತೀಯ ಏನ ಇಲ್ಲ? ಹಾ ಕಳಿಸ್ತಾ ಇಲ್ಲ?
ಕಳಿಸ್ತೀನ್ರಿ ಅತ್ರಿ. ಅಣ್ಣ ನಾವೆಲ್ಲ ಚಲೋ ಅದೀವಣ್ಣ, ನೀವ್ ಹೋಗಣ್ಣ ಇಲ್ಲಿದ.
ಎಂತ ಚಲೋವ ಈಗ ನನ್ನ ಕಣ್ಣು ಮುಂದನೆ ಎಷ್ಟು ಚಲೋ ಅದಿಲ್ಲ.
ಹೂವ ದಿಮಾಕ.
ನಾನು ಬಂದ್ 5 ನಿಮಿಷ ಆಗಿಲ್ಲ. ಹಾ, ಇಟ್ಟೆಲ್ಲ ಚಲೋ ಕಾಣ್ತ ನನಗ. ನೀನು ಹಗಲ ರಾತ್ರಿ ಇಲ್ಲೇ ಇರಾಕಿ.
ನೋಡ್ ನಮಗ ಹೆಂಗ್ ಮಾತಾಡ್ತಾನ
ಅಲ್ಲ, ನಿನ್ನ ಗತಿ ಏನವ?
ಏಯ್ ಇಲ್ಲಿದ ಹೋಗ್ತೀವ? ಏಯ್ ನಡಿ ಅಂತ ಹೇಳಾಕತ್ತೇನಿ, ಇಲ್ಲಿದ ಹೋಗ್ತೀವ?
ನೀ ಅತ್ತೆ
ಏನ್ ಮಾಡ್ತಿ ಇಲ್ಲಿದ?
ನೋಡಿ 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 ನೋಡಿ
ಏಯ್ ಕಳಿಸ್ತಾ ಇಲ್ಲ ಅವನ, ಹೋಗತ್ತ ಹೋಗ. ನಡಿ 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 ಇಲ್ಲಿ ನಡಿ ನಡಿ.
ಅತ್ತೆ
ನೋಡಿ,
ಬಂದಾನಿಲ್ಲ ಓಡಿ ಗುಳು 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 ಬುಳು ಬುಳು ಅಳ್ಕೋತ.
ಎಲ್ಲಿ ಬಿಕಾರಿ ಚೋಟ್ ಕಾಣ್ತತಿ.
ಏನ ಏ ಎಲ್ಲಿ ಬರ್ತಾವ ದರಿದ್ರಗಳ?
ಹಾ
ಈಗ ನೋಡ ನೋಡ್ಕೋತ ನಿಂತಾವ ಇಲ್ಲಿ.
ಮಿತ್ಲು ಪಾತ ಮಾಡೋರಂಗ
ನಮ್ಮ ಮನೆಗೆ ಬಂದ ಇದು ದರಿದ್ರತನ ಹಚ್ಚೈತಿ ಇದ.
ಪಾಲ್ಗುಣ ಸರಿ ಇಲ್ಲ ಇದ್ರದ.
ಹಿಂದ್ ಬರೇ ವಟ ವಟ ಅನ್ನೋದು, ಅದಕ್ಕೆ ಹಾದಿಲ್ಲ ನೋಡ ಸುಧಾಮ.
ಹೋಗ್ಯಾನ ಗಪ್ಪ, ನಾನು ಸುತ್ತ ಬರ್ತಿ ಹೋಗ್ಯಾಗಿ.
ಹಾ ಮತ್ ಹಿಂದ್ ಬಾಲದ ಗತೆ ವಾಯ್ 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 ಅಡ್ಡಾಡ್ತಿ, ಒಂದಿಟ್ಟು ಗಂಡಸಾಗಿ ಹೋಗತ್ತಿಲ್ಲ ಆಟ.
ಆ ಎಂದ ನಿನ್ನ ಆಗೇನ ಅಂದಿಂದ ಬಾಲ
ಅದಕ್ಕೋ ನೀನ್ ಹಿಂಗ ಮಾಡೋದು ಏನ ಏನ ನಿನ್ನ ಕಬ್ರಿಗಡಿ ಈಕಿನ? ಏಯ್, ನಿನಗೇನಂತ ಹೇಳಿನ, ಬಡ ಬಡ ಕಸ ಹುಡ್ಕೊಂಡ ಒಳಗ ದೀಪ ಹಚ್ಚದ ದೇವ್ರ ಮುಂದ. ಹಾ, ಮನೇನ ಅಡಿಗೆ ಯಾರ್ ಮಾಡ್ತಾರ?
ಇಲ್ರಿ ಅತ್ತಿರಿ,
ಯಾರ್ ಮಾಡ್ತಾರ ಅಡ್ಗೆ? ಅಡ್ಗೆ ಅಡ್ಗೆ ಯಾರ್ ಮಾಡ್ತಾರ?
ನಾನೇ
ಯಾರ್ ಮಾಡ್ತಾರ? ಹಾ, ಯಾರ್ ಮಾಡ್ತಾರ ಅಡ್ಗೆ?
ಹೊಡಿಬೇಡ್ರಿ ಅತ್ತಿ, ನಾನೇ ಮಾಡ್ತೀನ್ರಿ.
ಹಾ,
ನನಗ ಅವ್ವ ಅಪ್ಪ ಯಾರು ಇಲ್ರಿ, ಎಲ್ಲ ನಮ್ಮ ಅಣ್ಣನ ರೀ. ನಮ್ಮ ಅಣ್ಣನ ಚೆನ್ನಾಗಿ ಸಾಕ್ಯಾನ್ರಿ. ಪ್ಲೀಸ್ ನಮ್ಮ ಅಣ್ಣಾಗ ಏನು ಅನ್ನಕ್ ಹೋಗ್ಬೇಡ್ರಿ. ನೀವ್ ಹೇಳಿದ ಕೆಲಸ ಎಲ್ಲಾನು ಮಾಡ್ತೀನ್ರಿ ನಾನು.
ಅಯ್ಯವ್ವ,
ಎಲ್ಲಾನು ಬಿಟ್ಟು ನೀವ ತಂದೆ ತಾಯಿ ಅಂತ ಅನ್ಕೊಂಡ್ ಬಂದೀನ್ರಿ. ನಾನು ಏನ್ ಪಾಪ ಮಾಡೀನ್ರಿ ನನಗೆ ಇಷ್ಟ ಕಷ್ಟ ಕೊಡಾಕತ್ತೀರಿ?
ಅಲ್ಲ ಏನ್ ಕಷ್ಟ ಕೊಟ್ಟಿ ನೀ? ಬಡವರಾಗಿ ಹುಟ್ಟಿದ್ದ ಒಂದ್ ದೊಡ್ಡ ಕಷ್ಟ ನನಗ. ಹಾ, ಬಡತಾಗಿ ಹುಟ್ಟಿ ಇಂಥ ಶ್ರೀಮಂತರ ಮನೆಗ್ ಬಂದದಿಲ್ಲ, ನಾಚಿಕಾಗಂಗಿಲ್ಲ ನಿನಗ? ಹಾ, ಹೆಂಗ್ ನನ್ನ ಮಗನ್ ಜೋಡಿ ಅಲ್ಲಿ ಅವನ್ ಜೋಡಿ ಭೇಟಿ ಆಗ್ಬೇಕಂತ ತಿಳಿಲಿಲ್ಲ? ಇಂಥ ಶ್ರೀಮಂತನ ಹೆಂಗ್ ಮದ್ವೆ ಆಗ್ಬೇಕಂತ ನನಗ್ ಬಂದ್ ಭೇಟಿ ಅದೇನ ಅತ್ತಿ ನಿನ್ನ ಮಗನ ಮದ್ವೆ ಅಕ್ಕನ ಅಂತ ಹೇಳಿ. ಹಾ,
ಅವ್ರು ಬಂದ್ ಮಾತಾಡೋ ನೀವು ಒಪ್ಪಿಗೆ ಕೊಡೋಣ ನಮ್ಮ ಮದ್ವೆ ಆಗೇನ್ರಿ ನಾನು.
ಯಾರ ನೀನ್ ಮಾಡ್ಕೊಂಬ ಅಂತ ಹೇಳಿನ ನಾವಾಗ? ಹಾ, ನೋಡ್ಕೊಳ್ಳಿ ಒಟ್ಟು ಹಗಮಲ್ಗಿತ್ತಿ, ಬಾಳ ಹಗಮಲ್ಗಿತ್ತಿ ಅದಾಳಿಕೆ.
ನೀರುಗಳಿಗೆ ಕುಲ್ದಕ್ಕಿ ನೀರುಗಳು.
ಹಾ, ನಿರ್ಗಳು ಕುಣ್ದಾಕಿ ಅಲ್ಲಿಕೆ. ಆ ಏನೋ ತಾರಲ್ಲ ದಬಾಕ ಏನದ ಈಶಾ ಆಡ್ತತ್ಲ ಅದ ಅದ್ರ ಕುಂದಾಕಿಕೆ.
ಅತ್ತಿರಿ ನೀವೇನ್
ಏನ?
ಅತ್ತೆ ರೇಟ್ ಹತ್ತಿ
ಹೇಳ್ತೀರಿ ಎಲ್ಲಾ ಕೆಲಸ ಮಾಡ್ತೀನ್ರಿ. ನಮ್ಮ ಅಣ್ಣಾಗ ಏನು ಅನ್ನಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೇನ್ರಿ.
ಹಾ,
ಅದೊಂದು ಬಿಟ್ಟು ಏನೋ
ಕೈ ಮುಗಿತಾಳ, ಕೈ ಮುಗಿತಾಳ ಗಪ್ಪಿಕೆ, ಕೈ ಮುಗಿತಾಳ. ಒಂದು ಬಾಯನ್ ಹಲ್ಲು ಉಳಿಯಂಗಿಲ್ಲ ಈಕಿನ. ಹೆಂಗ್ರಿ ಮಾಡಿ ಏನ್ ಮಾಡ್ಲಿ? ನನ್ ಒಟ್ಟು ತಲೆ ಕೆಟ್ಟೈತ್ ನೋಡ. ಸರಳ ನಾ ಹೇಳ್ದಂಗ್ ಕೇಳ. ಏನ ಒಳಗ್ ಹೋಗೋ ಕೆಲ್ಸ ನೋಡ, ಇಲ್ದ್ರ ಕೈ ತಿರುಗಿ ಕೈ ಮುರಿದು ಒಂದ್ ಕೊಟ್ನಿ ಜಿಗದ ಬೀಳ್ತಿ ಮತ್ ಹೇಳ್ತನ.
ರೊಟ್ಟಿ ಮುರಿಬೇಡ ರೊಟ್ಟಿ.
ನಿನ್ನ ಒಂದ್ ಕೊಡ್ಲಿ ಅನ್ನತನ, ಸುಮ್ಮ ಇರೋದು ಬಿಟ್ಟ ಹಿಂದ ಮುಂದ್ ಶರ್ಗ ಹಿಡ್ಕೊಂಡ್ ನಿಂದ್ರದು ಬಿಟ್ಟ ಮತ್ತೊಂದ್ ಗೊತ್ತಿಲ್ಲ ನನಗ. ಕಬ್ರಿಗಡಿ ಹಳೆ ಕಬ್ರಿಗಡಿ ಏನೋ ತುಟ್ಟರಿ ಗಣಸಾಗೆ. ಏ ಏನ್ ನೋಡತ್ತಿ ನಡಿ. ನೇನ ನೇನ
ನಂದು ಚೀಮಾರಿನೇ ನನಗೆ ಮುಂದೆ ಸೊಸಿ ಮುಂದೆ ಒದರಾಡ್ಬೇಡ, ಇಲ್ದಾಗ ಬೇಕಾದಟ್ಟು ಒದರಾಡ,
ದೊಡ್ಡ ಸೂರ್ಯವ ನಡಿ.
ಸೊಸಿ ಮುಂದೆ ಅವಮಾನ ಮಾಡಬೇಡ ನನಗೆ.
ಇದ್ದೊಬ್ಬ ತಂಗಿ ಶ್ರೀಮಂತರ ಮನ್ಯಾಗ ಸುಖದಿಂದ ಇರ್ತಾಳೋ ಮಹಾರಾಣಿ ಹಂಗಿರ್ತಾವ ಕನಸು ಕಣ್ಣಿ. ನಾ ಕನಸು ಕಂಡಿದ್ದು ಹೆಂಗೈತಿ ಅಂದ್ರ ತಿರುಕ ಮಹಾರಾಜ ಆದಂಗ ಆಗೈತಿ ನನ್ನ ಬಾಯಿ. 5 ನಿಮಿಷನ್ಯಾಗ ಅತ್ತೆ ಮಾವ ಕೂಡ ನನ್ನ ತಂಗಿನ ಕಾಡೋದಲ್ದ ನನಗ ಸಕರ ಇದು ಮಾಡ್ರ. ನನ್ನ ತಂಗಿ ಅಂತ ಕಾರಾಗೃಹದಾಗ ಇದ್ದಂಗ ಹೇಳ ನಮ್ಮ ತಂಗಿ, ಅಂತ ಶಿಕ್ಷೆ ಅನುಭವಿಸ್ಕೋತಿ ಹೆಂಗರೇದಾಳ ನಮ್ಮ ತಂಗಿ ಅಂತೀರಿ. ದೇವ್ರೆ, ನಾನು ತಪ್ಪು ಮಾಡಿನಪ್ಪ, ತಪ್ಪು ಮಾಡಿ. ಸಿರಿವಂತರ ಮೈಗೆ ಎಂದೂ ಹೆಣ್ಣು ಕೊಡಬಾರ್ದು ಅಂದಂಗಾಯ್ತು. ನಾ ಭಾಳ ತಪ್ಪು ಮಾಡೀನಿ. ಆದ್ರೆ ನನ್ನ ತಂಗಿ ಆಕೆ ಜೀವಿರ್ತಕ ಸುಖವಾಗಿ ಆ ಮನ್ಯಾಗ ಇರ್ತಾಳೋ ಇಲ್ಲೋ ಅನ್ನೋದು ನನಗೇನು ಕರೆ ಅನಿಸ್ಬಲ್ತು.
ತಂಗಿ, ನಾ ತಪ್ಪು ಮಾಡಿನವ ತಂಗಿ, ನಾ ತಪ್ಪು ಮಾಡಿನವ. ಅವನು ನಿನ್ ಗಂಡ ನಮ್ಮ ಅವ್ವ ಅಪ್ಪನ ಒಪ್ಪಿಗೆ ತಗೊಂಡಿದ್ದೀವು. ಈಕ ಮ್ಯಾಗ ಭಾಳ ಪ್ರೀತಿದಾನೆ, ಬಂಗಾರದಂಗ ನಿನ್ನ ತಂಗಿ ನೋಡ್ಕೋತಾನ ಅಂತ ಹೇಳಿ ನನಗೆ ಮಾತು ಕೊಟ್ಟ, ಕೈ ಮ್ಯಾಗ ಕೈ ಹಾಕಿಸಿದ. ಆದ್ರ ಈಗ ಏನಾಗಿ ಹೋತು? ನಂಬಿನ ಮೋಸ ಹೋದ್ನಪ್ಪ. ತಂಗಿ, ಆತವಾ ಅದು ಕೊಟ್ಟೆನ್ನ ಕುಲಕ್ಕೆ ಹೊರಗತ್ತ. ನಿನ್ನ ಹಣೆ ಬಾರದಾಗ ಹೆಂಗತ್ತೆ ಹಂಗಾಗ್ಲಿ. ನಾನು ಏನ್ ಕಷ್ಟ ನೋಡ್ಬೇಕಾಗಿತ್ತು ಅದನ್ನ ನೋಡ್ ಕಣ್ಣಾರ್ಲೆ ನೋಡ್ಬೇಕು.
ಅಲ್ರಿ, ಇದಕ್ಕೆ ಹೆಂಗ್ ಮಾಡೋನು?
ನನಗೂ ತಲೆಯಾಗ ಹೊಳೆ ಒಂದಾಗೈತಿ.
ಇಲ್ಲ, ಇದಕ್ಕೊಂದು ಉಪಾಯ ಮಾಡ್ಬೇಕಾಗೈತಿ. ಒಟ್ಟ ಅವ್ರನ್ನ ಅಕ್ಕಿ ಮ್ಯಾಗ ನಾವು ಏನ್ರ ಒಂದು ಸುಳ್ಳು ಹೇಳೋದು, ಹೇಳಿ ಮಗನ ಕೈಲನ ಅಕ್ಕಿನ ಮನಿ ಬಿಡ್ಸೋದು, ಇಲ್ಕ ಕಲಾಸ್ ಮಾಡ್ಸೋದು.
ಒಟ್ಟು
ಹಾ, ಅಟ್ಟ ಮಾಡೋಣ ಆತನ್ನ.
ಅದು ಕೆಲಸ ಆಗೋದು.
ಅದ್ರ ಕೆಲಸನ ಆಗಂಗಿಲ್ಲ ಇಲ್ಲಿ.
ನಿನ್ನ ಪ್ರಯತ್ನಗಳು ವಿಫಲ ಆದವನ್ನೆಲ್ಲ.
ಈಗ ನೋಡ, ಅವ್ನು ಇರೋದ್ ನಾವ್ ಮಾಡಾಕ್ ಬರಂಗಿಲ್ಲ, ಮಗ ಕೈ ಬಿಟ್ಟು ಹೊಕ್ಕಾನ.
ಹಾಂ,
ಅದನ್ನ ತಿಳ್ಕೊ, ನಿನ್ನ ತಿಳಿಯಾಗ ಶಗನಿ ಹೊಕ್ಕತೇನ?
ಬರೀ ಬೇಗ ಮಾಡಬೇಡ ನನಗೆ, ಎಲ್ಲ ನೀನು ಮಾಡಿ ಮಸೂತಿ ಮಾಡಿಟ್ಟದಿ.
ಮತ್ತ ಅದನ್ನಾರ ತಿಳ್ಕೊ. ಒಂದು ಮಸೂತಿ ಮಾಡಿಟ್ಟಾನೆ ಅಂದ್ರ ಈಗ ಸರಳ ಯಾರು ಮಾಡಾಕತ್ಯಾರೋ?
ಹಾಂ ಹಾಂ, ಮಗ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ಕೊತ ಬಂದು
ಮಗ ಹೋಗಿದ್ ಮನಿ ಬಿಟ್ಟ. ಯಾರ ಮಗ? ನಿನ್ ಮಗ ಅಲ್ಲನ?
ಮತ್ತು ನನ್ನ ಮಗ ನಾವು ನನ್ನ ಮಗ ಮಾವಾಗ ಮಾತು ಕೇಳ್ಯಾನ, ಎಲ್ಲ ನಿಂದಲ್ಲ ರಾಡಿ
ಮತ್ ಈಗ ಕೇಳ್ತಾನ. ಈಗ ನೋಡ, ಅವ್ ಬರೋ ಹೊತ್ತಿಗೆ ನಾವು ಡ್ರಾಮಾ ಮಾಡ್ಬೇಕು.
ಮಣ್ಣು. ಯಾವ ರೀತಿ ಮಣ್ಣು?
ಅದನ್ನೆಲ್ಲ ನಾ ಹೇಳ್ಕೊಡ್ತೇನೆ.
ಬರೀ ನೀನು ಹೇಳಿ ಕೇಳ್ಕೊತ ಬಂದು ಬಂದು ಬಂದ ಹಿಂಗಾಗೇನೆ.
ನಾ ಕೇಳಿದ್ರೆ ನಾ ಉದ್ಧಾರ ಹಾಕಿ, ಇಲ್ದಾರ ನೀ ಹಿಂಗ ಹೋಕ್ಕಿ.
ಹಾಂ, ಆತ ಹೇಳ
ಹ್ಮ್, ಅದಕ್ಕೆ ಅವನ ಕೈಯಾರನ ಹೇಳಿ ಆಕಿನ ಕಲಾಸ್ ಮಾಡಿಸು.
ಒಟ್ಟ.
ಇಲ್ದ್ರ ಮತ್ ನಮ್ಮ ಮಾತು ನಡೆಯಂಗಿಲ್ಲ.
ಈಗ ಅವ್ನು ನಂಬಕಲ್ಲ ನಾ ಹೇಳಿದ್ದೆ.
ನಂಬ್ತಾ ನಾವ್ ಎಲ್ಲ ನಂಬ್ತಾ, ನಾವ್ ಹೇಳಿದ್ ಕೇಳ್ತಾ ನಾವು.
ಹ್ಞೂ, ಈಗ ನಂಬುವ, ಈ ನಂಬು ನಾಟಕ ಹೆಂಗೆ ಮಣ್ಣು?
ಏನ ಹಿಂಗ್ ಮಾಡಾಕತ್ತಾಳ ತಂದ.
ಯಾಕೆ ಅಳತ್ತಾರ? ಏನಾತ? ನೀ ಎದಕ್ ಅಳತ್ತಾರ ಅನ್ನೋದ ಗೊತ್ತಾಗೋತ
ಆಕಿಗೆ ಏನ್ ಕಡಿಮೆ ಮಾಡಿದಿ ಇವತ್ತು ನಮಗ್ ಹಿಂಗ್ ಮಾಡ್ತಾಳಕ್ಕೆ?
ಯಾರಿಗೆ?
ನಮ್ಮ ಮಾತು ಕೇಳಿಲ್ಲಿ ನಿನ್ ಹೇಳ್ತಿ.
ಅಪ್ಪ ಅಳ್ಬೇಡ, ನೀ ಅಳೋದು ನಂಗೆ ನೋಡಕ್ಕಾಗಲ್ಲ.
ನಿಮ್ಮ ಅವ್ವನ ಭಾಳ ಕಾಳಾಗತ್ತೆ, ಭಾಳ ಒಟ್ಟ ಮಾತು ಕೇಳೋಲ್ಲ ಹಾಕಿದ,
ನೀ ಅಳ್ಬೇಡ. ಏನ್ ಕರಾಕತ್ತಾವ, ಏನ್ ಅನ್ನಾಕತ್ತಾಳು
ಹೊಟ್ಟೆ ಸರಿಯಾಗಿ ಊಟ ಹಾಕಂಗಿಲ್ಲ.
ಊಟಕ್ಕೆ ಹಾಕುವ
ಚಾ ಮಾಡ್ಕೊಂಬಾರ, ನಿನಗೇನ್ ದಾಡಾಗೈತಿ? ಮುದುಕಿ ಮುದುಕಿ ನೀನ ಮಾಡ್ಕೊಂಡ್ ಕುಡಿಲ್ಲ ಅಂತ ಬೈತಾಳ, ಜರ್ ಜರ್ಸಿ ಓದಿತಾಳ.
ಬೈತಾಳ, ಸಿಕ್ಕಾಪಟ್ಟೆ ಬೈತಾಳ.
ಬ್ಯಾಡಂದ್ರೆ ಕೇಳಿಲ್ಲಿ.
ಅಂತ ಹುಡುಗಿ ಅಲ್ವಾ ಆಕಿ? ಆಕಿ ಒಳ್ಳೆ ಮನೆತನದ ಬಂದಾಳ.
ಹಂಗಂದ್ರ ನಾ ಸುಳ್ಳು ಹೇಳ್ತೇನೆ? ನೀನ್ ಹಡ್ದ ನಾ ಸುಳ್ಳು ಹೇಳ್ತೇನ ನಿನಗ? ನಮ್ಮ್ಯಾಗ ನಂಬಿಕೆ ಇಲ್ರ ನಾವು ಮನೆ ಬಿಟ್ಟು ಹೋಗೋಣ ಬರ್ರಿ.
ಬರ್ರಿ
ಇಲ್ಲ ಇಲ್ಲ ಇಲ್ಲ, ಗಪ್ಪ ಹಂಗ ಮಾಡ್ಬೇಡ.
ಬೇಡ ಬರ್ರಿ.
ಬೇಡ ಬೇಡ.
ಈಗ ಆಕಿನ ನಾ ಮಾತಾಡ್ಸ್ತಾನು, ಆಕಿ ಕೇಳ್ತ ನಿಂಗೆ ಯಾಕಂದಿ ಅಂತೇಳಿ. ನೀ ಅಳ್ಬೇಡ, ನೀ ಹೇಳೋದೆಲ್ಲ ನೋಡಕ್ಕಾಗಲ್ಲ ನನಗೆ. ನಾ ಕೇಳ್ಕೊಂಡ್ ಬರ್ತೇನೆ ಈಗ.
ಆಕಿನ ಕೇಳಿ ಅಂದ್ರ ಆಕಿ ಎಲ್ಲಿ ಹೇಳ್ತಾಳ ನಿನಗ? ಸುಳ್ಳು ಹೇಳ್ತಾರತ್ತ.
ಮತ್ತ ಅದಕ್ಕೆ ಏನ್ ಮಾಡ್ಲತ್ತೀರಿ ಈಗ?
ಅಕ್ಕಿನ ಕೊಂದು ಬಿಡು ನಿನಗ.
ಏನು ಯಾವ ಬೈಲಿ ಏನ್ ಹೇಳತ್ತದಿ? ನೀನು ಒಂದ್ ಹೆಣ್ಣದಿ, ಆಕಿನ ಕೊಂದ್ ಬಿಡತ್ ಹೇಳ್ತಿ. ನನಗೆ ಈ ಕೆಲಸ ನನ್ನ ಕೈಲಿ ಆಗಂಗಿಲ್ಲ.
ಆಗಂಗಿಲ್ಲ ಅಂದ್ರ ನಾವ್ ಸತ್ ಹೋಗೋಣ. ಹಾ ಹೇ, ನಾವ್ ಸತ್ ಹೋಗೋಣ ಅಂದ್ರ ಹೋಗ್ಬಿಡ್ತೀವ್, ಯಾವ್ದಾರ ಒಂದ್ ಕೆರೆಯಾಗ್ರ ಬಾಯಾರ ಕಲ್ಲು ಕೊಟ್ಕೊಂಡ್ ಜಿಗಿತೀವ್.
ಬಾ ಹೋಗುಣ ಏನು.
ನನಗ ಗಪ್ ಹಂಗ ಮಾಡ್ಬ್ಯಾಡ್ರಿ. ನನಗ ಈ ಕೆಲಸ ಅಂತೂ ಆಗೋದಿಲ್ಲ. ಬೇಕಾದ್ರೆ ನನಗ ಸಹಾಯ ಅಂದ್ರೆ ನಾನ ಸತ್ತೋಗಿ ಬಿಡ್ತಾನ.
ಅಲ್ಲೋ, ನಿನಗಂತ ನಿಮ್ಮ ಅಪ್ಪ ಬಂಗಾರ ಅಂತ ಹುಡುಗಿನ ತೆಗೆದಿಟ್ಟಾನ ಮದುವೆ ಮಾಡ್ಬೇಕಂತ. ಹೋಗಿ ಹೋಗಿ ದರಿದ್ರನ ಬಿಕಾರನ ಎಲ್ಲದ ಮಾಡ್ಕೊಂಡ್ ಬಂದೆ ಅಂತನ.
ನೋಡು, ನೀ ಏನ್ ಬೇಕಾದ ಆಕಿನ ಬೇಕಾರಿ ದರಿದ್ರ ಹೇಳಕ್ ಹೋಗ್ಬೇಡ. ಆಕಿ ನನ್ನ ನಂಬ ಬಂದಾಳ. ನೀವು ಹೇಳತ್ತಿದ್ ಕರೆ ಇರ್ಬೋದು. ಆಕಿನ ಮಾತಾಡ್ಸ್ತಾನೆ, ಕೇಳ್ತಾನೆ, ಆಕಿಗೆ ನಾ ತಿಳಿಸಿ ಹೇಳ್ತಾನೆ. ಅದನ್ನ ಬಿಟ್ಟು ಆಕಿನ ಕೊಲ್ಲು ಅಂದ್ರೆ ಆಕಿನ ಹೆಂಗ್ ಕೊಲ್ತಾರು? ಆಕೆ ನನ್ನ ನಂಬ ಬಂದಾಳ. ಇದೆಲ್ಲ ನನ್ನ ಕೈಲಿ ಆಗೋದಿಲ್ಲ.
ಆಯ್ತಪ್ಪ, ನಿನ್ನ ನಂಬಿ ಬಂದಾಳು, ನೀನ ಮನ್ಯಾಗಿರ.
ಇರ್ಲಿ, ತಂದೆ ತಾಯಿನ ಸಾಯ್ತು.
ಬ್ಯಾಡ, ನಾವ್ ಅಕ್ಕಿ ಬ್ಯಾಡ ಬಿಡ್ನಿ ಬಿಡು, ನಮ್ಮ ಮಾತು ಕೇಳಂಗಿಲ್ಲ ಬಿಡು ನೀನು.
ಇಲ್ಲ, ಹಾಕ್ಬೇಡ್ರಿ, ಮಾಡ್ಬೇಡ್ರಿ, ಮಾಡ್ಬೇಡ್ರಿ, ಮಾಡ್ಬೇಡ್ರಿ. ನಾ ಆಯ್ತಲ್ಲ, ನನಗೆ ಅವಾಪನು ಬೇಕಾ? ನೀವು ಹೇಳಿದಾಗ ಮಾಡ್ತಾನ ತಗೋರಿ.
ಡನ್ ಆತಿಲ್ಲ, ನಡಿ.
ಲಾವಣ್ಯ,
ರೀ, ನಾ ನಿಮ್ಮ ಮುಂದೆ ಏನೋ ಹೇಳ್ಕೋಬೇಕಿತ್ತು.
ಹೌದು, ನಾನು ನಿನಗ ಒಂದು ಮುಖ್ಯವಾದ ವಿಷಯ ಮಾತಾಡೋದೈತಿ.
ಹೌದ್ರಿ, ಏನ್ರಿ ಅದು?
ನಿಂದ ಫಸ್ಟ್
ಇಲ್ಲ ರೀ, ನೀವು ಫಸ್ಟ್ ಹೇಳ್ರಿ, ಆಮೇಲೆ ನಾ ಹೇಳ್ತೀನಂತ್ರಿ.
ನೋಡು, ನಾನು ನಿನ್ನ ಕೈ ಹಿಡ್ದು ಹೇಳಾಕ್ತೀನಿ, ನನ್ನ ಮಾತಾ ನೀನು ನಡೆಸ್ಕೊಡ್ತೇವೆ ಅಂತ ಅನ್ಕೊಂಡೇನಿ.
ನಡಿಸ್ಕೊಡ್ತೇನೆ ರೀ ನಿಮ್ಮ ಮಾತು ಏನು ಹೇಳ್ರಿ.
ನೋಡು, ನಮ್ಮವ್ವ ಅದು ಭಾಳ ಕಣ್ಣೀರು ಹಾಕಿ ಹೇಳ್ಯಾರು, ನೀ ಏನೋ ಅವ್ರಿಗೆ ಊಟಕ್ಕೆ ಹಾಕಂಗಿಲ್ಲತ್ತ, ಅವ್ರಿಗೆ ಸರಿಯಾಗಿ ನೋಡ್ಕೊಳಂಗಿಲ್ಲತ್ತ, ಅವ್ರಿಗೆ ಯಾಕೆ ತೊಂದರೆ ಕೊಡತ್ತಿ? ನಾನು ನಿನಗೆ ಏನು ಅನ್ಯಾಯ ಮಾಡೀನಿ ಹೇಳು?
ಇಲ್ಲ ರೀ, ನಾ ಯಾರಿಗೂ ತೊಂದರೆ ಕೊಟ್ಟಿಲ್ಲ ರೀ, ಕೊಡೋದೂ ಇಲ್ರಿ. ನಾನು ನನ್ನ ಬಗ್ಗೆ ನಿಮಗೆಲ್ಲ ಗೊತ್ತೈತೆ ಅಲ್ರಿ.
ನೋಡು, ನಮ್ಮವ್ವ ನನ್ನ ಮೇಲೆ ಜೀವನ ಇಟ್ಕೊಂಡಾಳ. ಆಮೇಲೆ ಅವ್ರ ಮಾತು ಮೀರಿ ಅವ್ರಿಗೆ ಎದುರು ಹಾಕೊಂಡು ನಾನು ನಿನ್ನ ಇಷ್ಟಪಟ್ಟ ಮದುವೆ ಆಗೀನಿ. ಆದ್ರೆ ನೀನು ಚಂದಂಗೆ ಸಂಸಾರ ಮಾಡ್ತೀಯ ಅಂದ್ರೆ ಅವ್ರ ಜೋಡಿ ಅವ್ರಿಗೆ ತೊಂದರೆ ಕೊಡೋದು, ಅವ್ರಿಗೆ ಏನ್ರ ಹೇಳೋದು ಯಾಕೆ ಮಾಡತ್ತಿಲ್ಲ ಅವನ ಇದನ್ನೆಲ್ಲ?
ಇಲ್ರಿ, ನಾ ಏನೂ ಅಂದೇ ಇಲ್ರಿ ಅತ್ತೆಯವ್ರಿಗೆ ರೀ.
ನೋಡು, ನೀ ಏನಕ್ಕೆ ಮಾಡೋಲ್ಲ ಕರೆ, ಆದ್ರೆ ಅವರು ನಿನ್ನ ಮದುವೆ ಯಾಕೆ ಪರ್ಮಿಷನ್ ಕೊಟ್ಟಾರಂದ್ರೆ ನೀ ಅವ್ರಿಗೆಲ್ಲ ಹಿಂಗೆ ಮಾಡೋದು ಸರಿ ಅಲ್ಲ. ನಿನಗೆ ಇದ ಲಾಸ್ಟ್ ವಾರ್ನಿಂಗ್. ಚಂದಂಗೆ ಇರೋತ್ತಾರೆ ಚಂದಂಗೆ ಇರ, ಇಲ್ಲಾಂದ್ರೆ ನೀ ಹೋಗ್ಬಿಡ.
ರೀ ರೀ ದೇವ್ರೆ, ನನ್ ಎಂತ ಅನುಭವ, ನನ್ನ ಕಷ್ಟ ಎಲ್ಲ ನನ್ನ ಗಂಡ ಮುಂದೆ ಹೇಳ್ಕೊಬೇಕಂದ್ರ ನನಗಿಂತ ಮೊದಲ ಮತ್ತೆ ನನ್ನ ಮ್ಯಾಗ ಚಾಳ್ರಿ ಹೇಳ್ಬಿಟ್ಟಾಳ. ನನ್ನ ಗಂಡ ನನಗೆ ಬೈದು ಹೋದ್ರ ಇನ್ ಯಾರ ಮುಂದೆ ನನ್ನ ಕಷ್ಟ ಹೇಳ್ಕೊಲಿ? ದೇವ್ರಿಗೆ ಏನೆಲ್ಲ ಹೇಳ್ಬೇಕು ನಾನೇನು? ಎಂತ ಹಣಿ ಬರೋ ನಂದ.
ನನ್ನ ಕಷ್ಟ ಯಾರೂ ಕೇಳೋರೇ ಇಲ್ಲ. ಯಾರಿಗೆ ನನ್ನ ಕಷ್ಟ ಹೇಳ್ಬೇಕತ್ತಿಲ್ಲ, ಅವ್ರವ್ರ ಕಷ್ಟ ಹೇಳ್ಕೊಂಡು ಹೋಗ್ತಾರ. ಎಂಥ ಹಣೆಬಾರ ನಂದು. ದೇವ್ರ ಹುಟ್ಟಿದಾಗ ಕಷ್ಟ ಕೊಟ್ಟ, ಬೆಳೆದ್ಬೇಕ್ನು ಗಂಡ ಮನೆಗೆ ಹೋಗ್ಬೇಕು ಕಷ್ಟ ಕೊಟ್ಟ. ಪರದೇಶಿಗೆ ಪರಮಾತ್ಮನತ್ತೆಲ್ಲ ಎಲ್ಲ ದೇವ್ರ ನೀನ ನನಗೆ ನಿನ್ನ ಕಡೆನ ಬರ್ತೀನಿ. ನನ್ನ ದಯಮಾಡಿ ನಾನು ಕರ್ಕೋತೇವ್ರಿ. ನಾ ಸತ್ರ ನಮ್ಮ ಮನ್ಯಾನು ಖುಷಿಯಾಗಿರ್ತಾನೆ, ನನ್ನ ಗಂಡನೂ ಖುಷಿಯಾಗಿರ್ತಾನೆ, ನಮ್ಮ ಅತ್ತಿನೂ ಖುಷಿಯಾಗಿರ್ತಾಳೆ, ಎಲ್ಲರೂ ಖುಷಿಯಾಗಿರ್ಲಿ. ನಾನೇ ಹೋದ್ರೆ ಸಾಕು, ಎಲ್ಲರಿಗೂ ನನ್ನಿಂದನ ಕಷ್ಟ, ನಾನೇ ಇರಬಾರ್ದು.